ಹೊಸಕೋಟೆ ತಾಲೂಕು ಚಿಕ್ಕಲ್ಲೂರು ಗ್ರಾಮದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಚಿಕ್ಕಲ್ಲೂರು ಕೆ ಸತೀಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ಗ್ರಾಮ ದೇವತೆ ಆದಿಸತ್ಯಮ್ಮ ದೇವಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಅನ್ನ ಸಂತರ್ಪಣೆಯನ್ನ ಮಾಡಿ ಚಿಕ್ಕಲೂರಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನ್ನ ಸಂತರ್ಪಣೆ, ಕಲಿಕಾ ಸಾಮಗ್ರಿ ವಿತರಣೆ ಮಾಡಿ ಅರ್ಥಪೂರ್ಣವಾಗಿ ಸರಳವಾಗಿ ಶಾಲು, ಪೇಟ, ಹೂಮಾಲೆ ಹಾಕಿ ಕೇಕನ್ನ ಕಟ್ ಮಾಡಿ ಶಾಲಾ ಮಕ್ಕಳಿಗೆ ವಿತರಣೆಯನ್ನ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಸರಳವಾಗಿ ಅಭಿಮಾನಿಗಳು ಸಿಕೆಎಸ್ ಬಾಯ್ಸ್ ಮತ್ತು ಕುಟುಂಬಸ್ಥರು, ಮುಖಂಡರು ಸೇರಿ ಹುಟ್ಟುಹಬ್ಬವನ್ನ ಆಚರಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಈಶ್, ನಾಗರಾಜ್, ನಾರಾಯಣಸ್ವಾಮಿ, ಜಯರಾಮ್, ಯುವ ಮುಖಂಡರಾದ ನಿತಿನ್ ಗೌಡ, ನವೀನ್ ಗೌಡ, ತೌಫಿಕ್, ಸೈಯದ್ ಜಹೀರ್, ಪಿಳ್ಳೇಗೌಡ, ನಾಗೇಶ್, ಎಂಟಿಬಿ, ವಸಂತ್, ದೇವರಾಜ್ ಹಾಗೂ ಸಿಕೆಎಸ್ ಬಾಯ್ಸ್ ಹಾಗೂ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
Happy birthday to you. Happy birthday to you. Happy birthday, happy birthday, and the star burn tonight. Happy birthday to you. Happy birthday to you. Happy birthday, happy birthday, happy birthday to you. Happy
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ದುಂಬಿ ಬರುವುದು.
ಸರ್, ಇವತ್ತು ಹೊಸಕೋಟೆ ತಾಲೂಕು ಬಿಜೆಪಿ ಅಧ್ಯಕ್ಷರಾದಂತ ಕೆ ಸತೀಶ್ ಅವರ ಹುಟ್ಟುಹಬ್ಬ. ಅದನ್ನ ನಾವು ಸರಳವಾಗಿ ನಮ್ಮೂರ ಗ್ರಾಮ ದೇವತೆ ಆದಿಸತ್ಯಮ್ಮ ದೇವಸ್ಥಾನದಲ್ಲಿ ಪೂಜೆ ಹಮ್ಮಿಕೊಂಡಿದ್ದು, ಮತ್ತೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ, ಮತ್ತೆ ಇಲ್ಲಿ ಏನೈತೆ ನಮ್ಮ ಹೊಸಕೋಟೆ ತಾಲೂಕು ಚಿಕ್ಕಲ್ಲೂರು ಗ್ರಾಮದಲ್ಲಿ ಒಂದು ಗೌರ್ಮೆಂಟ್ ಶಾಲೆ ಐತೆ. ಆ ಶಾಲೆಯಲ್ಲಿ ಸರಳವಾಗಿ ಮಕ್ಕಳಿಗೆ ಕೇಕ್ ಕಟ್ ಮಾಡಿ ಅನ್ನದಾನ ಮಾಡಿ ಒಂದು ಅರ್ಥಪೂರ್ಣವಾಗಿ ಇವತ್ತು ಹುಟ್ಟುಹಬ್ಬನ ಮಾಡಿದೀವಿ ಸರ್. ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನ ಕೊಡ್ಬೇಕಂತ ಅದನ್ನು ಸಹ ನಾವು ಸಹಾಯ ಮಾಡ್ತಾ ಇದೀವಿ. ಹೀಗೆ ಈ ಹಬ್ಬನ ಅರ್ಥಪೂರ್ಣವಾಗಿ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲೂ ಕೂಡ ಹಿಂಗೆ ಒಳ್ಳೆ ಸಮಾಜ ಸೇವೆ ಮಾಡಿ ಆ ದೇವರು ಆಯುರ ಆರೋಗ್ಯ ಎಲ್ಲಾ ಭಾಗ್ಯಗಳನ್ನ ಕೊಡ್ಲಿ, ಮುಂದೆ ಇನ್ನು ತಾಲೂಕಿನ ಎಲ್ಲಾ ಜನಗಳು ಸೇವೆ ಮಾಡೋ ತರ ಅನುಕೂಲ ಕೊಡ್ಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀನಿ. ನಮ್ಮ ಹೆಸರು ನಿತಿನ್ ಅಂತ, ಇದೇ ಚಿಕ್ಕಲ್ಲೂರು ಗ್ರಾಮ.
ಎಲ್ಲರೂ ಶುಭ ಕೋರುತ್ತಿದ್ದಾರೆ ಸತೀಶ್ ಅಣ್ಣನವ್ರಿಗೆ ಅವ್ರ ಹುಟ್ಟುಹಬ್ಬ ಪ್ರಯುಕ್ತವಾಗಿ. ದೇವರು ಅವರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನು ಮುಂದೆ ದಿನ ಮುಂದಿನ ದಿನಗಳಲ್ಲಿ ತಾಲೂಕು ಅಭಿವೃದ್ಧಿ ಆಗಲಿ ಎಂದು ಬಯಸುತ್ತೇವೆ.
ಇವತ್ತು ಸತೀಶ್ ಅಣ್ಣವರ ಹುಟ್ಟುಹಬ್ಬವನ್ನು ನಮ್ಮ ಚಿಕ್ಕಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಊಟ ಕೊಡುವ ಮುಖಾಂತರ ತನ್ನ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಚಿಕ್ಕಲೂರಿನ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮು ಎಲ್ಲ ಸೇರಿ ಈ ದಿನ ಸತೀಶ್ ಅಣ್ಣವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ದೀವಿ. ಹೀಗೆ ಸರಳವಾಗಿ ಹುಟ್ಟುಹಬ್ಬ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕು ಸೇವೆ ಮಾಡಿ ಇವರು ಇವರಿಗೆ ಒಳ್ಳೆ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ಈ ದಿನ ನಾನು ಪ್ರಾರ್ಥನೆ ಮಾಡ್ತೀನಿ.
ಚಿಕ್ಕಲ್ಲೂರು ಶ್ರೀ ಸತೀಶ್ ಗೌಡ್ರು ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಚಿಕ್ಕಲ್ಲೂರಿನ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ಅವರಿಗೆ ಅನ್ನದಾನ ಮಾಡುವುದರ ಮುಖಾಂತರ ಮತ್ತು ಕೇಕ್ ಕೊಡುವುದರ ಮುಖಾಂತರ, ಅವರಿಗೆ ಕಲಿಕಾ ಸಾಮಗ್ರಿಗಳನ್ನು ಕೊಡುವುದರ ಮುಖಾಂತರ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಒಂದು ಹುಟ್ಟುಹಬ್ಬವನ್ನು ಸಹ ತುಂಬಾ ಸಡಗರ ಸಂಭ್ರಮದಿಂದ ಆಚ ಆಚರಣೆ ಮಾಡ್ಕೊಂಡಿದ್ದಾರೆ. ಮತ್ತೆ ಅವರು ಏನು ಇವತ್ತು ಜನಸೇವೆ, ಜನಾರ್ದನ ಸೇವೆ ಅನ್ನುವಂಥದ್ದು, ಬಡವರ ಸೇವೆ, ದೇವರ ಸೇವೆ ಎಂಬ ನಿಟ್ಟಿನಲ್ಲಿ ಅವರು ಸಮಾಜ ಸೇವೆ ಅವರು ಮಾಡ್ತಾ ಇದ್ದಾರೆ ಬಿಜೆಪಿ ಅಧ್ಯಕ್ಷರಾಗಿ ಅಂತ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮ ಹಾಗೂ ತಾಲೂಕಿನ ಸಮಸ್ತ ನಾಡಿನ ಜನತೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನಾನು.
ನಮ್ಮ ಚಿಕ್ಕಲ್ಲೂರಿನ ಗ್ರಾಮಸ್ಥರ ಸತೀಶ್ ಅಣ್ಣವರು ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಅವ್ರು ಬಿಜೆಪಿ ತಾಲೂಕು ಅಧ್ಯಕ್ಷರಾಗಿದ್ದಾರೆ. ಅವ್ರ ದೇವರ ಮುಂದೆ ಜಿಲ್ಲಾಧ್ಯಕ್ಷರು ಪೋಸ್ಟ್ ಸಿಗ್ಬೇಕಂತೇಳಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಅವ್ರಿಗೆ ಹುಟ್ಟುಹಬ್ಬ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮ ಚಿಕ್ಕಲ್ಲೂರು ಗ್ರಾಮಸ್ಥರಿಂದ ಕೋರ್ಕೊಂತೀರಿ.